ನಾವ್ ಅಲ್ಲಿ ಕುಂತ್ ನೋಡಿದ್ವಲ್ರಿ, ಬಂದ್ರು ನಿನ್ನ ಅವ್ರಿಗಿನ್ನ ಎತ್ತಿ ಕೊಟ್ರಿ ಹೊರತಾಗಿರಿ. ನಮ್ಗಾಗ್ಲಿ ಅಂತಂದು ನಮ್ಮ ಕೈಲೇ ಮಾಡಿ ಇದು ಮಾಡ್ಕೊಂಡ್ ಹೋಗಿಲ್ರಿ. ಇನ್ನ ನನಗೆ ಅದ ಒಂದು ಖುಷಿಯಾಗಿ ಸುಮ್ ಕುಂತ್ ನೋಡಿದ್ವಿ ಹೊರತಾಗಿ ನಾವು ಅದನ್ನ ಯಾಕ ಏನ್ ಕೇಳೋ ಬದ್ಲಿ ರೀ, ಇದನ್ನ ನಾವು ಕಣ್ಣಿಲ್ ನೋಡ್ದ ನಮ್ಗೆ ದೊಡ್ಡದ್ರಿ. ಯಾಕೆ ಇದನ್ನ ಯಾರು ಮಾಡಕ್ ಹೋಗುದಿಲ್ರಿ, ಯಾಕೆ ಗುಡಿಯಾಗೂ ಮಾಡಕ್ ಹೋಗುದಿಲ್ರಿ. ಮೊದ್ಲ ತಾಟಿಗೆ ದಕ್ಷಿಣೆ ಎಷ್ಟ್ ಹಾಕ್ತಾರ ಅದನ್ನ ಇದನ್ನ ನೋಡ್ತಿರ್ತಾರ, ಅದನ್ನ ನೋಡ್ಲಿಲ್ರಿ ನೀವು.
2 ಪ್ಯಾಕೆಟ್ ಬಂದಾವಂದ್ರೆ 2 ಪ್ಯಾಕೆಟ್ ಮತ್ತೊಬ್ರು ದಾನ ಮಾಡಿದ್ರು.
ಯಾಕಂದ್ ಹ್ಞೂ ರೀ ದಾನ ಮಾಡಿದ್ರಿ ನಾವ್ ಅದನ್ನ ಮಾತ್ರ ಕುಂತೀವಿ ನೋಡಿ.
4 10 ಮಂದಿ ನೀವೊಬ್ರ ಊಟ ಮಾಡ್ಲಿಲ್ರಿ, 10 ಮಂದಿ ಊಟ ಹಾಕಿದ್ರಿ ನೀವು.
ಹಾ, ಊಟ ಹಾಕಿದ್ರಿ. ಈಗ ನಾವ ಈಗ ಅಲ್ಲಿ ಕುಂತು ನೋಡಕತ್ತೀವಿ.
ಅದನ್ನ ಮಾತ್ರ
ಈಗ 2 ಪ್ಯಾಕೆಟ್ ಹಾಕಿ ಬಂದಿದ್ದು, ಈಗ 2 ಪ್ಯಾಕೆಟ್ ಮತ್ತೆ ಅಕ್ಕಿ ಕಳ್ಸಿದ್ರು ನೋಡು ಅವ್ರಿಗೆ, ಮತ್ತೊಬ್ರಿಗೆ ಕೊಟ್ರು. ಯಾಕೆ ಅದು ನಮ್ಗಿರ್ಲಿ ಅನ್ಲಿಲ್ಲ, ಮತ್ತೊಬ್ರಿಗೆ ಆಗ್ಲಿ ಅಂತಂದ್ ಇದು ಮಾಡಿದ್ರಲ್ಲ ಅನ್ನೋ ಸಂಬಂಧ ಇದು ಮಾಡ್ಕೊಂಡಿರಿ. ಆದ್ರೆ ಇದು 6 ತಿಂಗಳಿದ್ದ ಬಂದು ನಾವು ಏನ ತಪ್ಪು ಮಾಡಿ ಹೋಗಿದ್ವಲ್ರಿ,
ಭಾಳ ಖುಷಿ ಆತ್ರಿ. ತಪ್ಪು ಮಾಡೋಗೆ ನೋಡ್ರಿ ಅರಿವಾಗೈತ್ರಿ ನಮಗದ.
ಏನು ತಪ್ಪು ಮಾಡಿದ್ರಿ?
ನಮ್ಗೆ ಬುದ್ಧಿ ಬಂದು ಅದ ರೀ. ಇಲ್ಲಿದ್ದ ನೀವು ನಿಧಾನ ಕೊಟ್ಟು ಇದು ಓಕೆ ಆಟ ಇದು ಮಾಡಂದ್ರಲ್ರಿ, ಅವಸರ ಮಾಡಿ ಹೋಗ್ಬೇಡ.
ಅವಸರ ಮಾಡಿ ಹೋಗ್ಬೇಡ್ರಿ, ನಿಧಾನ ತಗೋರಿ ಅಂತಂದು ಹೇಳಿದ್ರೆ ನಾವು ಅವಸರ ಮಾಡಿರಿ, ನಾವು ಮತ್ತು ಊರಿಗೆ ಹೋಗ್ಬಿಟ್ಟಿವ್ರಿ.
ನಿಮ್ಮ ಮಾತು ಕೇಳಾರ ನಾವು ಗಡಬಡ ಮಾಡಿ ಹೋಗಿದ್ವಿ ನೋಡ್ರಿ, ಇಸ್ಕೊಂಡ್ ಹೋಗ್ಲಿಲ್ರಿ.
ಹೋಗಿದ್ರಿ ನೀವು ಮಡ್ಲಕ್ಕೆ ಕೊಡ್ತೇನಂದ್ರು ಇಸ್ಕೊಂಡು ಹೋಗ್ಲಿಲ್ರಿ, ತಪ್ಪು ಮಾಡಿಬಿಟ್ಟಿವ್ರಿ.
ಏನಾಯ್ತು ನಿಮಗೆ?
ಅಲ್ಲೇ ರಿಕ್ಷಾದೊಳಗೆ ಹೋಗುವಾಗ ರೀ ಒಂದು ಸರ್ಪ ಕಾಣ್ತ್ರಿ. ಅವ್ರ ರಿಕ್ಷಾದವ್ರ ಅಣ್ಣಾರ ನಿಂದ್ರಿಸಿ, ನೀವು ಅಜ್ಜಾರ್ ಹೇಳಿದ್ರು ನಾವು ಬಂದ್ವಲ್ಲ ಅಂತಂದು ಹೇಳಕ್ ಕುಂತ್ರಿ. ಹಂಗೆ ಹೇಳಿದ್ರೆ ಮತ್ತೆ ಯಾಕೆ ಬಂದ್ರಿ ನೀವು, ವಾಪಸ್ ಹೋಗುಂಬರ್ರಿ, ನಿಮಗೂ ಇದಾಗತ್ತ, ನನಗೂ ರಿಕ್ಷಾದವ್ರು ನನಗೂ ರಿಕ್ಷಾಕ್ಕೆ ಅಪಾಯ ಆಗತ್ತ, ಅಷ್ಟ್ರು ಹೋಗುಣ್ರಿ ಅಂದ್ರ.
ಇದಾಗತ್ತ
ನೀವೇನ ರೊಕ್ಕ ಕೊಡೋದು ಬೇಡ, ಹೋಗುಂಬರ್ರಿ ಅಂದ್ರ. ನಾ ಮುಂದೆ ಹೋಗೋ ಅವಸರಕ್ಕನು ಮತ್ತು ಅವ್ರು ಹೇಳೋದು ಕೇಳಿಲ್ರಿ, ಮತ್ತು ಹೊಳ್ಳಿ ಊರಿಗೆ ಹೋದ್ರಿ.
ಕೇಳಿಲ್ರಿ ಅವ್ರು ತರ್ಬಿಸಿದ್ರಿ. ಮತ್ತ 10 ನಿಮಿಷ ನಿಂತ್ರಿ, ವಿಚಾರ ಮಾಡಕ್ ಹೋಗ್ಬೇಡ್ರಿ, ಬಂದು ಒಳ್ಳೆ ಭೇಟಿ ಆಗಿ ಬರ್ರಿ ಬರ್ರಿ ಸ್ವಾಮಿಯರಿಗೆ, ಅವ್ರಿಗೆ ಭಾಳ ಇದು ಮಾಡ್ಕೊತಾರೆ, ಬರ್ರಿ ಬರ್ರಿ ಅಂದ್ರಿ. ಆದ್ರೂ ನಮ್ಮ ವಿಚಾರ ಸೇವೆ ಮಾಡ್ತೀನಿ ನಮ್ಮ ದೇವಸ್ಥಾನ ಅಂದ್ರಿ ನೀವು, ಅದನ್ನ ಕೇಳ್ಕೊಂತ ಕುಂತೀವಿ ಹೊರತಾಗಿರಿ ನಾವು ಇದು ಮಾಡಿಲ್ರಿ.
ಇದು ಏನು ಗೊತ್ತೇನಪ್ಪ, ಈಗ ನೀವು ಆ ಅಡ್ಡ ಬಂತು ಅಂದ್ರಿ, ತೊಂದರೆ ಆಯ್ತು, ನೀವು ಅನುಭವ ಐತಿ
ಹ್ಞೂ ರೀ, ಆಗೈತಿ ಆಗೈತ್ರಿ.
ಅನುಭವ ಆತ್ರಿ.
ಅಲ್ಲ, ಅನುಭವ ಐತಿ.
ಇವ್ರ ಮನೆಯವ್ರಿ ನಿಜವಲ್ರಿ ಎಷ್ಟು ಕುಂತಾಳ ಅಂದ್ರಿ, ನಾ ಬಿಟ್ಟು ಬಂದೆ, ನನ್ನ ಗಂಡ ಹಿಂಗಾತ, ನಮ್ಮ ಮನೆಯವ್ರಿಗೆ ಹಿಂಗಾತ ಅಂತಂದು
ಹಾಂ,
ಮಡ್ಲಕ್ಕಿ ಕೊಡ್ತಾರಂದ್ರು ನಾನು ಇದು ಅಲಕ್ಷ್ಯ ಮಾಡಿ ಬಂದ್ವಲ್ಲ ಅಂತ ಹಿಂಗಾತಲ್ಲ ಅಂತ ನಮ್ಗೆ ಇದಾತ್ರಿ.
ಅದಕ್ಕೆ ಅಲಕ್ಷ್ಯ ಮಾಡಿದಕ್ಕ ನನಗೆ ಹಿಂಗಾತ ಅನ್ನುವಂಥದ. ಹ್ಞೂ
ಇನ್ನು ಹಂಗಾಗತ್ತಿಲ್ಲ ತಂಗಿ, ನಿಮಗೆ ಒಳ್ಳೇದಾಗ್ಲಿ.
ಹ್ಞೂ ರೀ. ಹ್ಞೂ.
ನೀನಪ್ಪ ಫೋಟೋ ಏನು ಮಾಡಿದೆ?
ಫೋಟೋ ಇದು ಹೊಳಿಗೆ ಬಿಟ್ಟೇವ್ರಿ.
ಯಾರು ಹೇಳಿದ್ದು?
ಸ್ವಾಮಿಗಳು ಹೇಳಿದ್ರಿ, ಆ ಯಲ್ಲಮ್ಮ ದೇವ್ರಿಗೆ ಈ ದೇವ್ರಿಗೆ ವಿರುದ್ಧ ಆಕತಿ, ಹೊಳಗೆ ಬಿಡ್ರಿ ಅಂತ ಹೇಳಿದ್ರಿ.
ಏನಂತ ಹೇಳಿದ್ರು?
ಅದಕ್ಕೆ ಹೊಳಗೆ ಬಿಟ್ಟಿವಿ.
ವಿರುದ್ಧ ದೇವದೇವ್ರ ವಿರುದ್ಧ ಆಗುತ್ತಂತ, ಸ್ವಾಮಿಯರ ವಿರುದ್ಧ ಆಯ್ತು, ದೇವ್ರ ವಿರುದ್ಧ ಆಯ್ತಂತ.
ಅವ್ರು ಹೇಳಿದ್ರು.
ಅಲ್ರಿ, ಅವ್ರಿಗೆ ವಿರುದ್ಧ ಆತ್ರಿ.
ದೇವ್ರ ವಿರುದ್ಧ ಇವ್ರ ಜಗಳ ಆಗತ್ತಲ್ರಿ.
ಇಲ್ಲ, ಸ್ವಾಮಿಯರು ಹೇಳಿಲ್ಲ, ಅವ್ರು ಉದ್ಧಾರ ಮಾಡ್ಯಾರ ನಿಮ್ಮನ್ನ?
ಹೇಳ ನಮ್ಗ ವಿರುದ್ಧ ಆತು
ಇವ್ರ ಜಗಳ ಮಾಡ್ಕೊಂತಾರ ಈಗ ಗಂಡ ತವ್ರ ಮನಿ
ಅದೆಲ್ಲ ಕೂಡಿ ಈಗ ನಮ್ಗೆ ಜಗಳ ಆತ.
ಹಾಂ, ನಿಮಗೆ ಹೇಳ್ಕೊಟ್ಟು ಸ್ವಾಮಿ ಉದ್ಧಾರ ಮಾಡ್ಯಾರ ನಿಮ್ಮನ್ನ?
ಕಳ್ಸಿದ್ರಿ.
ಇಲ್ರಿ.
ಉದ್ದಾರ ಏನಾಗಿಲ್ಲ.
ಈಗ ಅವ್ರು ಹೋಗಾರ
ಅವ್ರೊಂದ್ ದಿಕ್ಕು ಇವ್ರೊಂದ್ ದಿಕ್ಕಾಗ್ಯಾರ್ರಿ ಈಗ.
ನೋಡಿ ಪ್ರೀತಿಯ ಮಹಾಭಕ್ತರೇ, ಇದು ತಂಗಿಯರು ಹೇಳೋದು ಭಾಳ ಖುಷಿ ಆಗ್ತದೆ. ಇಲ್ಲಿಂದ ಬಂದರೆ ಆ ತಂಗಿಗೆ ಯಾರೋ ಸ್ವಾಮಿಯರು ಹೇಳಿರಂತೆ ದೇವ್ರ ದೇವ್ರಿಗೆ ಆಗಲ್ಲ ಅಂತ. ಅದು ಆ ಸ್ವಾಮಿಯರಿಗೆ ಗೊತ್ತಿಲ್ಲ, ಎಲ್ಲ ದೇವರು ಒಂದು.
ಆ ಫೋಟೋ ಒಂದು ಎಸೆದಿದ್ದಕ್ರಿ ಅವ್ರು ಎಷ್ಟು ಅನುಭವಿಸ್ಯಾರ ಅಂದ್ರ ಅವ್ರ ಗಂಡ ಹೆಂಡತಿ ಇವತ್ತಿಗೆ ನೋಡ್ರಿ, ಇಲ್ಲೇ ಗಂಡ
ಈಗ ಫೋಟೋ ಒಯ್ಯಿ ಮತ್ತೆ ಆಯ್ತಾ?
ಅದಕ್ಕೆ ಫೋಟೋ
ಅದಕ್ಕಂತ ಬಂದಾರ್ರಿ.
ನೋಡಿ ಮಹಾಭಕ್ತರೇ, ಎಲ್ಲ ದೇವರು ಒಂದೇ, ಎಲ್ಲ ದೇವರು ಒಂದೇ, ಎಲ್ಲ ಅನ್ನ ಒಂದೇ, ಎಲ್ಲ ಗಾಳಿ ಒಂದೇ, ಎಲ್ಲ ಜನ ಒಂದೇ. ದಯವಿಟ್ಟು ನೀವು ಈ ಶಾಸ್ತ್ರಗಳಂತಾರಲ್ಲಿ, ಗುರುಗಳಂತಾರಲ್ಲಿ, ಅವರಂತ ಇವರಂತಾರಲ್ಲಿ ಅಲ್ಲಿ ಭೇದ ಕಾಣ್ಬೇಡಿ. ದಯವಿಟ್ಟು ನೀವು ಅಷ್ಟೇ ಮಕ್ಕಳು ಭೇದ ಕಾಣ್ಬೇಡಿ. ದೇವರಲ್ಲಿ ಭೇದ ಬೇಡ, ಎಲ್ಲರೂ ಒಂದೇ, ಎಲ್ಲ ದೇವರು ಒಂದೇ. ನೋಡಿ, ಯಾರೋ ಸ್ವಾಮೀಜಿಯವರು ಹೇಳ್ಬಿಟ್ಟು ಇವ್ರ ಮನೆ ಫೋಟೋ ತೆಗೆಸಿ ಭಾಳ ಕಷ್ಟ ಅನುಭವಿಸಿರಂತೆ. ಇಚ್ಛೆ ತನ್ನ ಫೋಟೋ ಪೂಜೆ, ಮನ್ಸುದ್ದೆ ಪೂಜೆ, ಎಲ್ಲ ದೇವರು ಒಂದೇ.
ಎಲ್ಲ ಮನ್ಸು ಒಂದೇ.
ಎಲ್ಲರ ಮನಸ್ಸು ಒಂದೇ, ನಮ್ಮ ನಮ್ಮ ಭಾವನೆಗಳು, ನಾವು ನಮ್ಮ ಅಹಂಕಾರ ಮಾತ್ರ ಬೇರೆ ಬೇರೆ ಅಷ್ಟೇ.
ಇಲ್ರಿ, ನಾವೆಲ್ಲಾ ದೇವಸ್ಥಾನಕ್ಕೆ ಹೋಗ್ತೀವ್ರಿ, ನೋಡಿ ಬರ್ತಿರ್ತೀರಿ, ಆದ್ರ ಇಲ್ಲಿ ಹಂಗ ಎಲ್ಲಿ ಇಲ್ರಿ.
ಯಾಕವ್ವ?
ಇಲ್ರಿ, ನಿಜವಲ್ರಿ, ಇಲ್ಲ ಯಾರು ಇದ್ ಮಾಡ್ದಿಲ್ರಿ.
ಇಲ್ಲಿ ತರ ಎಲ್ಲಿ ಮಾಡಿಲ್ರಿ.
ಯಾರು ಕೊಟ್ ಕಳಿಸ್ತಾರ್ರಿ? ಇದ್ದಿಟ್ಟು ಇವತ್ತೊಂದ್ ಪ್ಯಾಕೆಟ್ ಅಕ್ಕಿ ಬರ್ತೈತಿ ಅಂದ್ರ ಮತ್ತ 600 ರೂಪಾಯಿ 1000 ರೂಪಾಯಿ ಬರ್ತೈತಿ, ಸಾಕ್.
ಹ್ಞೂ
ಮತ್ ನಂದೊಂದ್ ಬಿಲ್ಡಿಂಗ್ ಹೇಳುತ್ತಲ್ಲ ಸಾಕು, ಮತ್ತೇನಾಗತ್ತೆ ಅನ್ನಂತ ಇರ್ತಾರ್ರಿ.
ಹ್ಞೂ
ಅಂತದ್ ಹಂಗ ಇದು ಮಾಡ್ಕೊಲಿಲ್ಲಲ್ರಿ ನೀವು.
ನಂದು ಬಿಲ್ಡಿಂಗ್ ಎದಿತ್ತ ಸೀಟ್ ಮನೆ.
ಅಲ್ರಿ, ಇದ ನಿಮ್ದ ಇದ ಒಂದ ದೊಡ್ಡದ್ರಿ, ಇದೊಂದ್ ದೊಡ್ಡ ಮನಸ್ಸ್ರಿ ಇರುದು
ಇದನ್ನು ಮಾಡಿ ನೋಡ್ರಿ, ಭಕ್ತರ ಕೊಡೋ ದುಡ್ಡಲ್ಲಿ ದೇವಸ್ಥಾನ ಮಾಡಬೇಕು, ಭಕ್ತರು ಕೊಡೋ ದುಡ್ಡ ಅನ್ನ ತಿನ್ಬೇಕು, ಆವಾಗ ತೃಪ್ತಿ ಅಮ್ಮ.
ನಮಗ. 10 ಸಲ ಹೇಳಿದ್ರಿ ಸಾಕು, ನಿಮ್ಲಿದ್ದ ನಾನು ಒಂದು ತನ್ನವನಾಕತ್ತೀನಿ, ನಾ ಒಂದ್ 5 ರೂಪಾಯಿ ನಾ ತಿಂದ್ರು 10 ರೂಪಾಯಿ ನಿಮ್ಗೆ ಹಾಕ್ತೇನೆ ಅಂತಿರಲ್ರಿ, ಅದ ದೊಡ್ಡ ಗುಣ ರೀ.
ಖಂಡಿತ 10 ರೂಪಾಯಿ ಹಾಕಿದ್ರೆ 5 ರೂಪಾಯಿ ನಾವು ತಿಂತೀವಪ್ಪ, ನಮ್ಮ ಹೊಟ್ಟೆ ಪಡಲ್ವಾ ಅಲ್ವಾ?
ಅಲ್ರಿ, ನಾವು ಇದು ದೇವಸ್ಥಾನಕ್ಕೆ ನಾವು ದುಡಿತೀವಿಲ್ಲ ಅಂತಿರಲ್ರಿ, ಅದ ಒಂದರಿ ನಮ್ಗೆ ಅದನ್ನ ಕುಂತ ನೋಡಿ ಹೇಳಿದ್ರಿ.
ಹೌದು. ನಾವು ಏನ್ ಗೊತ್ತಾ, ಅಕ್ಕಿ ಕೊಡ್ತಾರಲ್ಲ ಕೆಲವು ಭಕ್ತರು, ಬರೀ ಅಕ್ಕಿ ಕೊಡ್ತಾರೆ, ಅವಾಗ ರೇಷನ್ ತರಕ್ಕಾಗಲ್ಲ, ಬೆಲ್ಲ ತರಕ್ಕಾಗಲ್ಲ. ಅದಕ್ಕೆ ಏನ್ ಮಾಡ್ತೀವಿ ಗೊತ್ತಾ, ಕೆಲವೊಂದ್ಸರಿ ನಾವು ಅಲ್ಲಕ ಬಲೆ, ಕೆಲವೊಂದ್ಸರಿ ನಾವು ಅಕ್ಕಿಗಳನ್ನ ಕೆಲವೊಂದ್ಸರಿ ರೇಷನ್ಗೋಸ್ಕರ ಅಕ್ಕಿ ಕೊಟ್ಟು ರೇಷನ್ ನಾವೇ ತಂಬತ್ತೀವಿ. ಈಗ 4 ಚೀಲ ಅಕ್ಕಿ ಇದ್ರೆ 2 ಚೀಲ ಅಕ್ಕಿ ರೇಷನಿಗೆ ಕೊಡ್ತೀವಿ ನಾವು. ಆ ರೇಷನ್ ಅಂಗಡಿ ರೇಷನ್ಗೆ ಹೇಳ್ಬಿಟ್ರೆ ಅವ್ರ ರೇಷನ್ ಅದ್ರ ಬದಲು ಈ ನೋಡಿರಲ್ಲ ತರಕಾರಿ ಐಟಮ್ ಭಾಳ ಐತಿ, ಅಕ್ಕಿ ಕೊಟ್ಟು ಆ ರೇಷನ್ ತಂಬತ್ತೀವಿ, ಅದೇ ಅನ್ನ ನಿಮಗೆ ಕೊಡೋದು ನಾವು.
ಹೌದು ಹೌದು
ಯಾಕಂದ್ರೆ ಭಕ್ತರೇ ಕೊಡುವಾಗ ನಮಗೆ ಜಂಬ ಯಾಕಪ್ಪ, ನೀವೇ ಕೊಡೋದು,
ಹೌದು ಹೌದು. ಇಲ್ಲ ಇಲ್ಲ, ಯಾ ದೇವಸ್ಥಾನ
ನಾವೇ
ನೀವೇ ತುಂಬಿಸೋದು, ನೀವೇ ಊಟ ಮಾಡೋದು.
ಇಲ್ರಿ, ದೇವಸ್ಥಾನದಾರ ಕೋಟಿ ಗಂಟ್ಲೆ ಅದು ಬೇಕಾದಂಗ ಆಕೈತಿ ಅಂತಾರ್ರಿ, ಯಾರು ಹೇಳ್ಕೊಳದಿಲ್ರಿ, ಕೊಡ್ತೀವಿ ದಾನ ಮಾಡ್ತೀವಿ ಅಂತಂದ್ರಿ. ಆದ್ರ ಬಂದಾರೇನ್ರಿ ಒಂದ್ ಹತ್ತೊತ್ತಿಂದು ಪ್ರಸಾದ ಹಾಕ್ಯಾರ ಅನ್ನೋದು ಮುಗ್ದೋತ್ರಿ, ಒಳ್ಳೆ ಇದಕ್ಕೆ ಹೆಚ್ಚಿನ ಇದು ಮಾಡಲ್ರಿ.
ತಂಗಿ ನಮಗೆ ಹೊಟ್ಟೆ ತುಂಬ ಅನ್ನ ಕೊಡೋರು ನೀವೇ, ನೀವು ನಿಮಗೆ ಕೊಡೋರು ಯಾರಿಗೆ ಕೊಡ್ಲಿ? ಭಕ್ತರು ನನಗೆ ಕೊಡಕ್ಕಿದ್ದಾರೆ.
ಈಗ ನೋಡ್ರಿ, ನೀವ ಅಂದ್ರಿ ಯಾರೋ ಬರ್ತಾರ್ರಿ ಸ್ವಾಮಿಯರ್ ಬರ್ತಾರ, ಎಲ್ಲದಾರ ತಡಿ ಬರ್ತಾರ ತಡಿ ನಾವಲ್ಲ ಅಂತ ನೀವ್ ಹೇಳಕತ್ತಿದ್ರಿ. ಇನ್ನ ಸ್ವಾಮಿಯರ್ ಎಲ್ಲದಾರ ಬರವಲ್ರಲ್ಲ ಅಂತಂದು ಇವ್ರ ಅನ್ನಕತ್ತಾರ್ರಿ.
ಅವ್ರ ಗೊತ್ತಿಲ್ದವ್ರ ಎಲ್ಲಾರು
ಇದ ಫಸ್ಟ್ ಟೈಮ್ ಬಂದಿದ್ರಿ ಅವ್ರು. ಇಲ್ಲವಾ ಸ್ವಾಮಿಯರ್ ಅವ್ರು ಅವ್ರ ಹಂಗ ಹೇಳ್ಯಾರ, ನಕಲಿ ಇದು ಮಾಡಕತ್ತಾರ ಅವ್ರ ನೋಡ ಸ್ವಾಮಿಯರ್ದಾರ ಅಂತಂದು ಚಲೋ ಇಸ್ತ್ರಿ ಅರ್ವಿ ಹಾಕೊಂಡು ಅಲ್ಲಿ ಕುಂತ್ರ ಇಲ್ಲಿ ಕುಂತ್ರನ ಬಂದ್ ತೀರ್ಥ ಹಾಕೊಂಡ್ ಹೋಗ್ರಿ ಅಂತ ಅನ್ಲಿಲ್ಲ, ಯಾರು ಮಾತಾಡ್ಸೋದಿಲ್ಲ ಅಂತಂದ್.
ಹಂಗ ನಕಲಿ ಮಾಡ್ತಾರ. ಹಿಂಗ ಜನರ ಮುಟ್ಟ ಯಾರು ಮಾತಾಡ್ಸೋದಿಲ್ರ, ದೂರ ತಾನೆ ಅಂತಾರಿ. ಹಿಂಗ ಮಾಡಿ
ದೂರ ಅಲ್ರಿ, ಯಾರ ಇವ್ರು ಸ್ವಾಮಿಯರ್ ಬಂದ್ರಂದ್ರ ಅಲ್ಲಿ ಬಂದ್ರಂದ್ರ ಅಲ್ಲೇ ಕೊಟ್ಟು ಕಳ್ಸಿಬಿಡ್ರಿ ಅಂತ ಮುಂದ್ ಹೋಗ್ಬಿಡ್ತಾರ್ರಿ. ನೀವ್ ಹಂಗ್ ಮಾಡ್ಲಿಲ್ಲ, ಇನ್ನ ಎಲ್ಲಿದಾರ ಸ್ವಾಮಿಯರ್ ಬರೋಲ್ರಲ್ಲ, ಇಲ್ಲ ಅವ್ರವ್ರು ಅಂತಂದಾಗ ನಗಕತ್ತೇಳ್ರಿ.
ಯಾವುದೇ ಕಾರಣಕ್ಕೂ ನೀವು ಕೂಡ ಅನ್ನ ತಿಂತೀವಿ, ನೀವು ಕೂಡ ಅಕ್ಕಿ ತಿಂತೀವಿ, ನೀವು ಕೂಡ ಬೆಲ್ಲ ತಿಂತೀವಿ, ನಿಮ್ಗೆ ಕೂಡ ನೋಟು ಮುಡ್ತೀವಿ ಅಂದಾಗ ನಿಮ್ಮನ್ನು ಮುಡ್ತೀವಿ.
ಇಲ್ಲ, ಈ ದೇವಿ ಫೋಟೋ ತಗೊಂಡು ಹೋಗಿ ಮತ್ತ ಒಳ್ಳೆ ಅವ್ರು ಹೊಳಿಗೆ ನೀರಿಗೆ ಎಸ್ತಿದಕ್ರಿ ಅವ್ರ ಪಶ್ಚಾತ್ತಾಪ ಆಗಿ ಮಕ್ಕಳು ಇಬ್ರು ಹೆಣ್ ಮಕ್ಕಳ್ರಿ ಇಲ್ಲಿ ದೇವಸ್ಥಾನ ಕಳಿಸಿ ಕೆಟ್ಟ ತಪ್ಪಾಗೈತೆ ಅಂತ ಬೇಡ್ಕೊಂಬಾರವ, ಒಳ್ಳೆ ನನ್ ಗಂಡ ಮನಿಗ್ ನನ್ ಕರ್ಕೊಂಡ್ ಹೋಗಣ ಅಂತಂದು ಬಂದು ಬೇಡ್ಕೊಳಕಂತ ಬಂದಾರ್ರಿ ಅವ್ರು.
ಕಳ್ಸಿಕೊಟ್ರ.
ನಿಜವಲ್ರಿ, ಇವ್ರು ಮಡಲಕ್ಕಿ ತಗೊಂಡ್ ಹೋಲಾರ್ಕ 6 ತಿಂಗಳ ತನನು ಇವ್ರ ಮನೆಯವ್ರಿಗೆ ಆರಾಮಿಲ್ದಂಗ ಆಗಿ ಅದು ನನ್ ತಪ್ಪಾಗೈತೆ ಅಂತ ಸಂಬಂಧ ಈಗ ಬಂದಾಳ್ರಿ.
ನನ್ ಹೊಂದಿಸಿದ್ರ ನಾ ಮತ್ತ ನನ್ ಗಂಡ.
ಈಗ ನಾ ಬಂದೆ.
ಹ್ಮ್
ಹೌದಾ, ಭಾಳ ಸಂತೋಷ ನೀವು ಬಂದಿರೋದು. ಯಾವತ್ತೇ ಬರಲಿ ನಂಗೆ ಸ್ಯಾರಿ ಕೇಳ್ಬೇಕು, ಹಂಗೆ ಹೋಗ್ಬಾರ್ದು ನೀವು, ನಮ್ಮನ್ನು ಮಾತಾಡ್ಸೋಗ್ಬೇಕು ನೀವು, ನಾವು
ಹ್ಞೂ ರೀ.
ಹ್ಮ್ ಹ್ಮ್
ಹುಬ್ಳಿಯವ್ರು ಅಂತೇಳಿ. ನೋಡ್ರಿ ಮಹಾಭಕ್ತರೇ, ನಾವು ನೀವು ಕೂಡ ಅನ್ನ ತಿಂತೀವಿ, ನೀವು ಕೂಡ ಅಕ್ಕಿ ತಿಂತೀವಿ, ನಿಮ್ಮನ್ನೇ ದೇವ್ರು ಅನ್ಕೊಂಡಿವಿ. ದೇವ್ರೊಂದು ರೂಪ, ನೀವೊಂದು ರೂಪ. ನಾವು ಕೆಲವೊಮ್ಮೆ ಸಿಟ್ಟು ಬಂದ ಬೈತೀವಿ, ಇಲ್ಲ ಅಂತಲ್ಲ. ಯಾಕಂದ್ರೆ ಒಬ್ಬರು ಸಾಕೋದು ಕಷ್ಟ, ಒಬ್ಬರು ಸಾಕೋದು ಕಷ್ಟ ಇರುತ್ತೆ. ಅರ್ಜೆಂಟ್ ಮಾಡಿ ಬೈತೀವಿ. ಇವತ್ತೊಬ್ಬ ಬೆಳಗ್ಗೆ ಬೈದ್ನಲ್ಲ, ಅರ್ಜೆಂಟ್ ಆಗುತ್ತೆ ಅಂತ ಬೈದೇ ಬಿಟ್ಟು ನಾನು. ಜಲ್ದಿ ಹೋಗ್ಬೇಕು ಅಂತಾರೆ ಅವ್ರು. ನಾವು ಕಷ್ಟ ನೋಡ್ತಾ ಇರ್ತೀವಿ. ನಾವು ಯಾವತ್ತೂ ಯಾರನ್ನ ಜಾತಿ ಭೇದ ಕಾಣಲ್ಲ. ನಮ್ಮಲ್ಲಿ ಎಲ್ಲ ಜಾತಿ ಧರ್ಮ ಐತಿ, ನಾವೆಲ್ಲ ಕೂಡಿ ಕೆಲಸ ಮಾಡ್ತಿದ್ವಿ. ನೀವು ಬಂದು ನೋಡ, ಮೈಸೂರಿಂದ ಬಂದ ಒಬ್ಬ ಕಸ ಹೊಡಿತೈತಿ, ಪುಣ್ಯಾತ್ಮ ಬೆಂಗಳೂರಿಂದ ಬಂದು ಹೂ ಕುಚ್ಚ ಕಟ್ತಾವ್ರೆ, ನೀವು ಹುಬ್ಬಳ್ಳಿಯಿಂದ ಬಂದು ಕಸ ಹೊಡಿತೀವಿ ಅಂತೀರಿ. ಇನ್ನು ನಮ್ಮ ಒಬ್ಬ
ಈಗ ಇಲ್ಲಿ ಕುಂತೀವಿ ಅಂದ್ರೂ ಒಂದಿಷ್ಟು ತೊಳೆದು ಹೋದ್ರ ನಮ್ಗೇನಿದಾಗಲ್ಲ, ಕುಂತ ಯಾಕೆ ಇದು ಮಾಡ್ಬೇಕ್ರಿ?
ಹೌದು ಹೌದು.
ಮಾಡೋಣ ಅಂತಂದ್ ಬಂದಿರಿ.
ಅದಕ್ಕೆ ನೋಡಿ, ನಮ್ಮಲ್ಲಿ ಜಾತಿ ಇಲ್ಲ, ಆ ಜಾತಿ ಈ ಜಾತಿ ಅನ್ಬೇಡಿ, ಜಾತಿ ಬರ್ಬೇಕಾ ನೋಡಿ, ಎಲ್ಲ ಜಾತಿ ಧರ್ಮ ಒಂದೇ. ನಾವು ನೀವು ಕೂಡ ದುಡ್ಡು ತಿಂತೀವಿ, ನೀವು ಕೂಡ ಅನ್ನ ತಿಂತೀವಿ, ನೀವು ಕೂಡ ನೋಟನೆ ಮುಟ್ತೀವಿ ಅಂದಾಗ ನಿಮಗೂ ಭೇದ ಕಾಣಲ್ಲ. ಯಾವುದೇ ಕಾಯಿಲೆ ನಮ್ಗೆ ಗೊತ್ತಲ್ಲ. ಯಾಕೆಂದ್ರೆ ನಮಗೆ ಮನಸ್ಸಲ್ಲಿ ಒಂದು ಹತ್ತಬಾರ್ದು ಕಾಯಿಲೆ.